ಎಲ್ಲರಿಗೂ ನಮಸ್ಕಾರ. ಒಬ್ಬ ವ್ಯಕ್ತಿ ಒಂದು ಗಿಳಿಯನ್ನು ಕೊಂಡ್ಕೊಳ್ಬೇಕು ಅಂತ ಗಿಳಿಗಳನ್ನು ಮಾರುವಂತಹ ಅಂಗಡಿಗೆ ಹೋದ. ಅಲ್ಲಿ ಅನೇಕ ಗಿಳಿಗಳಿದ್ವು. ಅದರಲ್ಲಿ ಒಂದು ಸುಂದರವಾದ ಗಿಳಿ ಆತನನ್ನು ಆಕರ್ಷಿಸಿತು. ಅದರ ಬೆಲೆಯನ್ನು ಕೇಳಿದರೆ ಅಂಗಡಿಯವನು ಈ ಗಿಳಿಯ ಬೆಲೆ 15,000 ರೂಪಾಯಿ ಅಂತ ಹೇಳ್ದ. ಈ ವ್ಯಕ್ತಿಗೆ ಆಶ್ಚರ್ಯ, ಸಾಮಾನ್ಯ ಗಿಳಿಗೆ 15,000 ರೂಪಾಯಿ, ಅಷ್ಟು ಬೆಲೆ ಹೆಚ್ಚಾಯ್ತಲ್ವೇ ಅಂತ ಆತ ಅಂಗಡಿಯವನನ್ನು ಕೇಳ್ದ. ಆಗ ಅಂಗಡಿಯವನು ಹೇಳ್ದ, ಗಿಳಿಯ ಬೆಲೆ 15,000 ರೂಪಾಯಿ ಸರಿಯಾಗಿದೆಯೇ ಇಲ್ವೇ ಎನ್ನೋದನ್ನು ನೀವು ಗಿಳಿಯ ಬಳಿಯೇ ಕೇಳಿ ಅಂತ ಹೇಳ್ದ. ಆ ವ್ಯಕ್ತಿ, ನೀನು ಅಷ್ಟೊಂದು ಬೆಲೆ ಬಾಳುತ್ತೀಯಾ ಅಂತ ಗಿಳಿಯನ್ನು ಕೇಳ್ದ. ಗಿಳಿ ಹೇಳ್ತು, ಅದರಲ್ಲಿ ಸಂಶಯವೇನು ಅಂತ. ಆ ವ್ಯಕ್ತಿಗಾದರೂ ಅತ್ಯಂತ ಸಂತೋಷವಾಯಿತು. ಇಷ್ಟೊಂದು ಸುಂದರವಾಗಿ ಮಾತನಾಡುವಂತಹ, ನಾವು ಕೇಳಿದ್ದಕ್ಕೆ ಉತ್ತರವನ್ನು ನೀಡುವಂತಹ ಗಿಳಿ ಸಿಕ್ಕಿದೆಯಲ್ಲ ಅಂತ ಆತನಿಗೆ ಸಂತೋಷವಾಯಿತು. 15,000 ರೂಪಾಯಿಗಳನ್ನು ಕೊಟ್ಟು ಗಿಳಿಯನ್ನು ಮನೆಗೆ ಕೊಂಡು ತಂದ. ಹೆಂಡತಿ ಮಕ್ಕಳಿಗೆ ಗಿಳಿಯನ್ನು ಸಂತೋಷದಿಂದ ತೋರಿಸತೊಡಗಿದ. ಗಿಳಿಯನ್ನು ಕೇಳ್ದ, ನಿನ್ನ ಹೆಸರೇನು? ಆಗ ಗಿಳಿ ಹೇಳ್ತು, ಅದರಲ್ಲಿ ಸಂಶಯವೇನು ಅಂತ. ಆಗ ನಿನಗೆ ಬೇರೆ ಏನೋ ಮಾತು ಬರೋದಿಲ್ವೇ ಅಂತ ಕೇಳ್ದ. ಗಿಳಿ ಮತ್ತೆ ಉತ್ತರಿಸ್ತು, ಅದರಲ್ಲಿ ಸಂಶಯವೇನು ಅಂತ. ನಂತರ ಕೇಳ್ದ, ನಿನಗಷ್ಟೆಲ್ಲ ದುಡ್ಡನ್ನು ಕೊಟ್ಟು ನಾನು ಮೋಸ ಹೋದನೆ ಅಂತ. ಆಗ ಗಿಳಿ ಅದಕ್ಕೂ ಕೂಡ ಉತ್ತರಿಸ್ತು, ಅದರಲ್ಲಿ ಸಂಶಯವೇನು ಎಂದು. ಗಿಳಿಗೆ ಬರೋದು ಒಂದೇ ಮಾತು, ಅದರಲ್ಲಿ ಸಂಶಯವೇನು ಎನ್ನುವಂತಹ ಮಾತು. ಈತ ತನ್ನ ಪ್ರಶ್ನೆಗೆ ಗಿಳಿ ಉತ್ತರಿಸಿದೆ ಅಂದುಕೊಂಡು ಮೂರ್ಖನಾಗಿಬಿಟ್ಟ. ನಾವು ಇಂದಿನ ಆನ್ಲೈನ್ ಶಾಪಿಂಗ್ಗಳಿರ್ಬೋದು, ಚಿತ್ರ ವಿಚಿತ್ರವಾಗಿರುವಂತಹ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಮಾರಾಟ ಮಾಡುವಂತಹ ವಸ್ತುಗಳಿರ್ಬೋದು, ಅವುಗಳು ಗುಣಮಟ್ಟದ್ದೋ ಅಲ್ಲವೋ ಎನ್ನೋದನ್ನು ನೋಡದೆ ಅವುಗಳ ಬೆಲೆಯನ್ನು ನೋಡಿ ಒಳ್ಳೆಯದಿರಬಹುದು ಅಂತ ತೀರ್ಮಾನಿಸಿ ಅದರಿಂದ ಮೋಸ ಹೋಗ್ತಾ ಇರ್ತೀವಿ. ಈ ಕಥೆಯನ್ನು ತಿಳಿದಿದ್ದರೆ ನಾವು ಆ ರೀತಿ ಮೋಸ ಹೋಗೋದನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿಕೊಳ್ಳಬಹುದೇನೋ. ಧನ್ಯವಾದಗಳು.